ಎರಡು ಆಶ್ರಮ ನಡೆಸ್ತಿದ್ದಾರೆ ನಿಮ್ಮ ಫ್ರೆಂಡು ಯೋಗೇಶು ಮತ್ತು ಇವರು, ಅವ್ರ ಬಗ್ಗೆ.
ಹೌದು ಅಣ್ಣ, ಎರಡು ಮಾತಿಲ್ಲ, ಅದರಲ್ಲೇ ಗೊತ್ತಾಗ್ತೈತೆ ನಿಮ್ಗೆ ಅವರು ಜೀವನ ಹೆಂಗೆ ಅಂದ್ರೆ. ಅಂಥ ವರ್ಕ್ ಸಪೋರ್ಟ್ ಮಾಡ್ರಣ್ಣ ದಯವಿಟ್ಟು. ಯಾರೇ ಇರ್ಬೋದು, ಎಂತೆಂಥವ್ರನ್ನ ತಂದು ಸಾಕ್ತವ್ರೆ. ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಸ್ಕೂಲುಗಳಲ್ಲಿ ಇರ್ಬೋದು, ದಯವಿಟ್ಟು ಒಂದೊಂದು ಪಾಠ ಮಾಡ್ರಿ. ನಿಮ್ಮ ಅವ್ರವ್ರ ತಂದೆ ತಾಯಿಗಳು ಕಷ್ಟ ಬೀಳೋದು ವೀಡಿಯೋಗಳು ಹೋಮ್ ವರ್ಕ್ ಥರ ಕೊಡ್ರಿ. ಅದ್ರ ನೋಡಿದ್ರೆ ಸಾಕು, ಮಕ್ಳು ಎಷ್ಟೋ ತಲೆ ಕೆರ್ಕೊಂತವೆ. ತಂದೆ ತಾಯಿ ಗೌರವ ಏನನ್ನೋದು ಎಲ್ಲೋ ಎಲ್ಲ ನಾವು ಎಲ್ಲೋ ಇಂಪ್ರೂವೈಸೇಷನ್ನು, ಎಜುಕೇಷನ್ನು, ಎಲ್ಲೋ ಮಾಡ್ರನೈಸೇಷನ್ ಅಂತ ಹೋಗಿ ನಮ್ಮ ತನನ ನಮ್ಮ ಹಿರೀಕರದೆಲ್ಲ ಬಿಡ್ತಾ ಇದ್ದೀರಿ. ಇವತ್ತು ನಮ್ಮ ಮನೆನಾಗ ನಮ್ಮ ದೊಡ್ಡಪ್ಪನವ್ರು ಹೇಳೋ ಮಾತೇನೆ ನನಗೆ ವೇದವಾಕ್ಯ. ಒಟ್ಟು ಕುಟುಂಬದಾಗ ಬೆಳೀರಿ, ದೊಡ್ಡದು ಚಿಕ್ಕದು ಅಂತ ಹೋದವಾಗ್ಲೇನೆ ಅನುಸರಣೆ ಬೇಕು. ಅನುಸರಣೆ ಇದ್ರೇನೆ ಸಂಸಾರ ಸಾಗೋದು. ಆ ಒಂದು ತಂದೆ ತಾಯಿ ಮಹತ್ವ ಗೊತ್ತಾಗೋದು, ಗುರುವಿನ ಮಹತ್ವ ಗೊತ್ತಾಗೋದು. ಆ ಕಾರಣಕ್ಕ ಇದೆಲ್ಲ ಪಾಠಗಳಲ್ಲಿ ಬರಬೇಕು. ವ್ಯವಸಾಯ ಅಂದ್ರೆ ಏನು, ವ್ಯವಸಾಯ ಯಾಕೆ ಮಾಡಬೇಕು, ಪಾಠಗಳು ಕಲಿಸ್ರಿ ಮಕ್ಳಕ ಎಲ್ಲಾರು. Childrens what police, doctor, engineer ಇದೆ. ಫಾರ್ಮರ್, ಹಾ ಫಾರ್ಮರ್ you.